Hi, welcome back to my channel Door to Nature Food and More. ಈಗ ನಾನು ನೋಡಿ ಜವೆ ಗೋಧಿಯಿಂದ ಅದರ ರವೆಯಿಂದ ಒಂದು ಸಜ್ಜಿಗೆ ಮಾಡ್ತಾ ಇದ್ದೇನೆ. ಸಜ್ಜಿಗೆ ಅಂದರೆ ಇದು ಸ್ವೀಟು. ಸಜ್ಜಿಗೆ ಅಂದರೆ ಸ್ವೀಟ್. ಅದೊಂದು ಅದು ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಈಗ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಇದಕ್ಕೆ ನಾನು ಬೆಲ್ಲ ಹಾಕ್ತೀನಿ. ಚಲೋ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿಬಿಟ್ಟು ಮಾಡ್ಬೋದು. ಇದನ್ನು ಈಗ ಸಜ್ಜಿಗೆ ಗತಿಯನ್ನು ತಿನ್ಬೋದು ನೀವು ತುಪ್ಪ ಹಾಲು ಹಾಕ್ಕೊಂಡು. ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ, ಒಂದು ಬರ್ಫಿ ಥರ ವಡೆ ಥರ ಮಾಡಿ ಕೊಡ್ತೀನಿ. ಇದನ್ನು ನೀವೆಲ್ಲರಿಗೆ ಹೋದಾಗ ಕಟ್ಕೊಂಡು ಹೋಗ್ಬೋದು, ತೊಗೊಂಡು ಹೋಗ್ಬೋದು, ಒಣ ಕೊಬ್ಬರಿ ಹಾಕ್ಬೋದು. ಇದಕ್ಕೆ ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೊನೆವರೆಗೂ ತಪ್ಪದೆ ಈ ವಿಡಿಯೋ ಏನು ಮಾಡಬೇಕು ನೋಡ್ತಾ ಇರಬೇಕು. ಈ ನೀರು ಕುದಿಲಿಕ್ಕೆ ಹತ್ತಿದೆ. ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಚಿಟಿಕಿ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಇದಕ್ಕೆ ಸಕ್ಕರೆ ಏನು ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲನೂ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟಿದ್ದು ಚೆನ್ನಾಗಿ ಕುದಿಬೇಕು. ಇದು ಬೆಲ್ಲ ಏನು ಮಾಡಬೇಕು, ಕರಗಬೇಕು. ಇದರಲ್ಲಿ ಎಷ್ಟು ಧೂಳು ಅದು ಏನಾರು ಇದ್ದರೆ ಅದು ಸೋಸ್ಕೋಬೇಕಾಗ್ತದೆ. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ರಿಂದ ಇದರಲ್ಲಿ ಅಂಥದ್ದು ಏನು ಕಸರದು ಇರುವುದಿಲ್ಲ, ಸೋಸೋದು ಕಾರಣ ಇಲ್ಲ. ಇದು ಚೆನ್ನಾಗಿ ಕುದ್ಕೋಬೇಕೀಗ. ಕುದ್ದಿಂದ ಏನು ಮಾಡಬೇಕು, ಸ್ವಲ್ಪ ಇದನ್ನು ಏಲಕ್ಕಿ ಪುಡಿ ಹಾಕ್ಬೋದು ಇದರಲ್ಲಿ. ಹಾಕಿಬಿಟ್ಟು ರವೆ ಹಾಕಿ ತಿರುಗಬೇಕು ಇದನ್ನು. ಆಮೇಲೆ ಅದನ್ನು ಏನು ಮಾಡಬೇಕು, ಸ್ವಲ್ಪ ಆಣ್ ಮಾಡಬೇಕು. ಬೆಲ್ಲ ಇದು ಸಜ್ಜಿಗೆನೇ ತಿನ್ನಬೇಕಾದ್ರೆ ಸ್ವಲ್ಪ ಆಣಾಗೋ ಕಾರಣ ಇಲ್ಲ. ನೀವು ಅದನ್ನು ಬರ್ಫಿಗೆ ಥರ ಮಾಡಬೇಕು ಅಂದರೆ ಸ್ವಲ್ಪ ಏನಾಗಬೇಕಾಗ್ತದೆ, ಆಣಾಗಬೇಕಾಗ್ತದೆ. ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಕುದಿಲಿಕ್ಕೆ ಹತ್ತಿದಲ್ಲ ಈಗ ಈಗ ಚೆನ್ನಾಗಿ ಕುದ್ದಿದೆ. ಈಗೇನು ಮಾಡಬೇಕು, ಇದಕ್ಕೆ ನಾನು ರವೆ ಹಾಕ್ತಾಯಿದ್ದೀನಿ. ರವೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ತಿರ್ಕೋಬೇಕು ನೀವು. ತಿರುವಿ ಏನು ಮಾಡಬೇಕು, ನೀರು ಕರೆಕ್ಟ್ ಹಾಕಿದ್ದೀನಿ ನಾನು, ಒಂದಕ್ಕೆ ಎರಡು ನೀರು ಹಾಕಬೇಕು. ಇದನ್ನು ಹಾಕ್ಬಿಟ್ಟಿದ್ದೀನಿ. ಇದೇನು ಮಾಡಬೇಕು, ಮುಚ್ಚಿಡಬೇಕು ಚೆನ್ನಾಗಿ. ಮುಚ್ಚಿಟ್ಟಾಗ ಏನಾಗ್ತದೆ, ಅದು ಬೇಯ್ತದೆ. ಇದು ಸಿಮ್ಮಕ್ಕೆ ಇಟ್ಬಿಟ್ಟು ಇದ್ರ ಮೇಲೆ ಮುಚ್ಚಿಡಬೇಕು ಈಗ.
ಹಾಂ, ಚಲೋ ಮಳೆ ಬರಲಿ ಚಲೋ.
ಈಗ ನೋಡಿ ಆಗ್ತಾಯಿದೆ. ಈಗ ಸಾಕಷ್ಟು ನೀರಾಗಿದೆ. ಈಗ ಇನ್ನೇನು ನೀರು ಹಾಕೋದು ಬೇಡ ಇದಕ್ಕೆ. ನೋಡಿ, ತುಂಬ ಕೆಂಪು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ವಾವ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನೇನು ಮಾಡ್ತೀನಿ ನಾ ಈಗ ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಇನ್ನೂ ಸ್ವಲ್ಪ ಬೇಯಿಸಬೇಕು. ಈ ಸಜ್ಜಿಗೆ ಅಂದರೆ ಇಷ್ಟೇ ಸಾಕು. ಈ ಹದಕ್ಕೆ ತಂದುಬಿಟ್ರೆ ಸಜ್ಜಿಗೆ ಸಾಕು. ಇದಕ್ಕೆ ತುಪ್ಪ ಹಾಲು ಹಾಕ್ಕೊಂಡು ತಿನ್ಬೋದು. ಆದರೆ ನಾನು ಏನು ಮಾಡ್ತಾಯಿದ್ದೀನಿ ಈಗ, ವಡೆ ಮಾಡ್ತಾಯಿದ್ದೀನಿ, ಇದ್ರದ್ದು ಬರ್ಫಿ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಿ, ಇದನ್ನು ತಿರ್ಕೋತ ಹೋಗಿ ಇದನ್ನು ಏನು ಮಾಡ್ತೀವಿ, ಒಂದು ಬರ್ಫಿ ಹದಕ್ಕೆ ತೊಗೊಂಡು ಬರ್ತಾ ಈಗ ನೋಡಿ, ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀನಿ ಇದಕ್ಕೆ, ಸ್ವಲ್ಪ ಟೇಸ್ಟ್ಗೋಸ್ಕರ. ಅದೇನು ಭಾಳ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಹಾಕಿಬಿಟ್ಟು ಇದನ್ನು ಇನ್ನೂ ಏನು ಮಾಡ್ಬೇಕು ನೀವು, ಇನ್ನೂ ಒಂದು ಸ್ವಲ್ಪ ಹಣ ಆಗಬೇಕಿದು. ಅಂದಾಗ ಅದೇನಾಗ್ತದೆ, ಕುದೀತದೆ ನೋಡಿ ಇಲ್ಲಿ. ಈಗ ನೋಡಿ, ಬರ್ಫಿಗೆ ಈ ರೀತಿ ಮಾಡಬೇಕು. ಅದನ್ನು ಸ್ವಲ್ಪ ತುಪ್ಪ ಸವರಿದ ತಾಟಿಗೆ ಅದು ಆಗಿದ್ದ ಸಜ್ಜಿಗೆನ ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಈ ಚೌಕಾಕಾರ ತೊಗೊಂಬರ್ರಿ ಅಥವಾ ರೌಂಡ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಶೇಪ್ ಕೊಟ್ಕೋರಿ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿ, ಆಮೇಲೆ ಸ್ವಲ್ಪ ಕಸಕಸಿ ಹಾಕಿ ಅದನ್ನು ಏನು ಮಾಡಬೇಕು, ಚೆನ್ನಾಗಿ ಒತ್ತಬೇಕು. ಹಿಂಗೆ ಒಂದು ಅರ್ಧ ಗಂಟೆ ಬಿಡಬೇಕು ಇದನ್ನು. ಅರ್ಧ ಗಂಟೆ ಬಿಟ್ಟಿಂದ ಅದು ಸೆಟ್ ಆಗ್ತದೆ. ಆವಾಗ ನೀವು ಬರ್ಫಿ ಥರ ಇದನ್ನು ಕಟ್ ಮಾಡ್ಕೋಬೋದು. ಒಂದೊಂದೇ ತುಪ್ಪ ಹಾಕ್ಕೊಂಡು ತಿಂದೊಂದು ನೀವು ಎಲ್ಲರೇ ಹುಡುಗರು ಲಂಚ್ ಬಾಕ್ಸ್ಗೆ ಹಾಕ್ಲಿಕ್ಕೆ ಬರ್ತದೆ, ಆಫೀಸ್ಗೆ ಹೋಗೋ ತೊಗೊಂಡು ಹೋಗ್ಲಿಕ್ಕೆ ಬರ್ತದೆ. ಅಂದರೆ ಬರ್ಫಿ ಥರ ಆಗಿಬಿಡ್ತಾವಲ್ಲ, ತೊಗೊಂಡು ಹೋಗ್ಲಿಕ್ಕೆ ಈಸಿ ಆಗ್ತದೆ. ನೀವು ಬೇಕಂದ್ರೆ ಅದು ಮುರಿದು ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲ ಬೇಡ ಅಂದ್ರೆ ತುಪ್ಪ ಹಚ್ಕೊಂಡು ತಿನ್ಬೋದು. ಅದನ್ನು ತುಂಬ ರುಚಿ ಆಗ್ತವೆ. ಈಗ ನಾನು ಬರ್ಫಿ ಮಾಡಿ ನಿಮ್ಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರಿ. ನೋಡಿ, ಈಗ ತೆಗಿತಾ ಇದ್ದೀನಿ. ವಾವ್, ಈ ಥರ ಬರ್ಫಿ ಚೆನ್ನಾಗಿ ಬರ್ತದೆ ನೋಡಿ. ಹಿಂಗೆ ತಕ್ಕೋಬೇಕು. ತಕ್ಕೊಂಡು ಏನು ಮಾಡ್ಬೇಕು, ಇದನ್ನು ತುಪ್ಪ ಹಾಕ್ಕೊಂಡು ನೀವು ತಿನ್ಬೋದು. ಇಲ್ಲ, ವಾವ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಬರ್ಫಿ ಆ ಥರ ಬಂದಿದೆ ನೋಡಿ. ಈಗ ಬರ್ಫಿ ಎಷ್ಟು ಚೆನ್ನಾಗಿ ಆಗಿವೆ. ವಾವ್, ನೋಡಿ ಒಂದೊಂದು ಸ್ಕ್ವೇರು ಎಷ್ಟು ಡೆಪ್ತ್ ಇದೆ, ತುಂಬ ಚೆನ್ನಾಗಿ ಆಗಿವೆ. ಈ ರೀತಿ ನೀವು ಏನು ಮಾಡಬೇಕು, ಈ ಜವೆ ಗೋಧಿ ರವಾದಿಂದ ಈ ಥರ ಮಾಡಿಕೊಂಡ್ರೆ ತುಂಬ ಹೆಲ್ದಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಹೆಂಗೆ ಅನಿಸ್ತದೆ ಕಮೆಂಟ್ ಮೂಲಕ ತಿಳಿಸಿ.